ಸರ್ವೇಭ್ಯೋ ನಮಸ್ತೆ. ಶುಭೋದಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ ಟಿ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಗುರು ಮಹಾಗಣಪತಿ ನವಗ್ರಹ ದೇವತೆಗಳು ಇವತ್ತಿನ ದಿವಸವನ್ನು ಶುಭ ದಿನವಾಗಿ ಮಾಡಲಿ ಅಂತ ಹೇಳ್ತಾ ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ಚಂದ್ರನ ಸಂಚಾರದ ಮೇಲೆ ಅವಲಂಬಿತವಾಗಿ ವಿಮರ್ಶಿಸಿ ಬೇರೆ ಬೇರೆ ಗ್ರಹಗಳನ್ನು ವಿಮರ್ಶಣೆಯನ್ನು ಮಾಡಿ ಮೇಷಾದಿ ಮೀನ ಪರ್ಯಂತ ಯಾವ್ಯಾವ ರಾಶಿಯವರಿಗೆ ಶುಭ ಮತ್ತು ಅಶುಭ ಫಲದ ಹೇಳುವಂಥ ನೋಡುವಂಥ ಸಂದರ್ಭ ಮೊದಲನೇದಾಗಿ ಮಾಡುವಂಥ ನಮ್ಮ ಕಾರ್ಯಕ್ರಮ ಪಂಚಾಂಗ ಶ್ರವಣ. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಅಲ್ವಾ, ಗುರುವಿನ ದಿನ ಅಂತ ಹೇಳ್ತೇವೆ. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ಆ ಒಂದು ಗುರುವಿನ ಅನುಗ್ರಹತೆ ಕೊಡುವಂಥ ವಾರ ಇವತ್ತು. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಸೌರಮಾಸ ಹೇಳುವಂಥದ್ದು ಕರ್ಕಾಟಕ, ಚಾಂದ್ರಮಾಸ ಹೇಳುವಂಥದ್ದು ಶ್ರಾವಣ, ಶುಕ್ಲ ಪಕ್ಷದ ಸಪ್ತಮಿ ತಿಥಿ, ನಿತ್ಯ ನಕ್ಷತ್ರ ಚಿತ್ರ, ಗಜಕರ್ಣ ಸಾಧ್ಯನಾಮ ಯೋಗ. ಇನ್ನು ಶುಭ ಕಾರ್ಯಗಳಿಗೆ ನಾವು ಸಂಚಾರವನ್ನು ಮಾಡಬೇಕು, ಪ್ರಯಾಣವನ್ನು ಬೆಳೆಸಬೇಕು ಅಂತದ್ದಿದ್ದಾಗ ರಾಹುಕಾಲ ಗುಣಿಕ ಕಾಲವನ್ನು ವಿಮರ್ಶಿಸಬೇಕು ಹೇಳುವಂಥದ್ದು ಜ್ಯೋತಿಷ್ಯರ ಪಂಚಾಂಗಕರ್ತರ ಅಭಿಪ್ರಾಯ. ಬಾಕಿ ಯಾವುದೇ ವಿಚಾರಕ್ಕೂ ಅದನ್ನು ಗಣನೆಗೆ ತೆಗೆದುವಂಥದ್ದು ಸಾಧ್ಯ ಅವಶ್ಯಕತೆ ಇಲ್ಲ. ಪ್ರಯಾಣಕ್ಕೆ, ಕೇವಲ ಪ್ರಯಾಣಕ್ಕಾಗಿ ರಾಹುಕಾಲ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡತಕ್ಕದ್ದು ಹೇಳುವಂಥ ಇದಮಿತ್ತಂ ಹೇಳುವಂಥದ್ದಾಗಿ ತಿಳಿಸಿರುವಂಥದ್ದು. ಇವತ್ತಿನ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆಯಿಂದ ಪ್ರಾರಂಭವಾಗಿ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ. ಗುಳಿಕ ಕಾಲ ಹೇಳುವಂಥದ್ದು ಪ್ರಾತಃ ಕಾಲದಲ್ಲೇ ನೋಡಿ, ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೆ ಗುಳಿಕ ಕಾಲ ಹೇಳುವಂಥದ್ದಿದೆ. ಈ ವರ್ಜ್ಯ ಕಾಲಗಳನ್ನು ಬಿಟ್ಟು ಬಾಕಿ ಆದಂಥ ಸಂದರ್ಭದಲ್ಲಿ ಶುಭ ಕಾರ್ಯಗಳಿಗೆ ಶುಭ ಪ್ರಯಾಣವನ್ನು ಮಾಡಬಹುದು. ಇಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ. ಇನ್ನು ನಿತ್ಯ ಭವಿಷ್ಯದಲ್ಲಿ ಮೇಷದಿಂದ ಪ್ರಾರಂಭವನ್ನು ಮಾಡಿ ಮೀನ ಪರ್ಯಂತವಾಗಿ ಯಾರ್ಯಾರಿಗೆ ಶುಭ ಇದೆ, ಯಾರ್ಯಾರಿಗೆ ಅಶುಭ ಫಲ ಇದೆ ಹೇಳುವಂಥದ್ದನ್ನು ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ತೃತೀಯದಲ್ಲಿ ಗುರು ಶುಕ್ರ, ಮೂರನೇ ಮನೆಯಲ್ಲಿ ಸ್ವಲ್ಪ ರೀತಿಯಾಗಿ ತೊಂದರೆ, ಸ್ಥಾನನಾಶ ಹೇಳುವಂಥದ್ದು ಹೇಳಿದ್ದಾರೆ. ಆರರಲ್ಲಿ ಚಂದ್ರ ಕುಜ ಮಾಂದಿ, ಆರನೇ ಮನೆಯಲ್ಲಿ ಚಂದ್ರ ಇದ್ದರೂ ಕುಜ ಇದ್ದರೂ ಮಾಂದಿ ಇದ್ದರೂ ಶುಭ ಫಲ ಹೇಳುವಂಥದ್ದು ಹೇಳಿದೆ. ತಾಮ್ರದ ಹಿತ್ತಾಳೆಯ ವ್ಯಾಪಾರಗಳನ್ನು ಯಾರು ಮಾಡ್ತಾರೆ ಅವರಿಗೆ ಒಳ್ಳೆಯದಂಥ ಲಾಭ ಬರುವಂಥ ಸಾಧ್ಯತೆ ಉಂಟು ಇವತ್ತಿನ ದಿವಸ. ಶತ್ರುನಾಶ, ನಿಮ್ಮ ವಿರುದ್ಧವಾಗಿ ಏನೋ ಒಂದು ಪಿತೂರಿಯನ್ನು ಮಾಡುವಂಥ ವ್ಯಕ್ತಿಗಳ ಕೈ ಬಲಹೀನತೆ ಆಗುವಂಥ ಸಾಧ್ಯತೆ, ಶತ್ರುನಾಶ ಆಗುವಂಥದ್ದುಂಟು. ಆದರೆ ಪಂಚಮದಲ್ಲಿ ಕೇತು ಇದ್ದಾನೆ, ಬುದ್ಧಿಗೆ ಕೆಲಸವನ್ನು ಕೊಡಿ, ಬುದ್ಧಿನಾಶ ಹೇಳುವಂಥದ್ದು ಸಹಿತವಾಗುಂಟು. ವ್ಯಯಭಾವದಲ್ಲಿ ಶನಿ ಮಹಾತ್ಮ, ಏಳುವರೆ ಶನಿಯ ಪ್ರಭಾವ ಮೀನರಾಶಿಯಿಂದ ಇರುವಂಥ ಕಾರಣದಾಗ ವ್ಯಯಭಾವದಲ್ಲಿ ಶನಿಯ ಪ್ರಭಾವ ಇರುವಂಥ ಕಾರಣಕ್ಕಾಗಿ ಧನನಾಶ, ಬಂದಿರುವಂಥ ಹಣವನ್ನು ಸದ್ವಿನಿಯೋಗ ಮಾಡುವಂಥ ಒಂದು ಯೋಗವನ್ನು ಬೆಳೆಸಿಕೊಳ್ಳಿ. ಖಂಡಿತವಾಗಿಯೂ ಇವತ್ತಿನ ದಿವಸ ಧನನಾಶ ಆಗುವಂಥದ್ದು ಈಶ್ವರ ಆರಾಧನೆಯನ್ನು ಇವತ್ತಿನ ದಿವಸ ಮೇಷರಾಶಿಯವರು ಮಾಡಿ. ಹತ್ತಿರದ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕವನ್ನು, ಶುಭ ಪೂಜೆಯನ್ನು ಕೊಟ್ಟು ಒಂದು ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಶಿವ ಪಂಚಾಕ್ಷರಿಯನ್ನು ನೂರ ಎಂಟು ಸಾರಿ ಜಪವನ್ನು ಮಾಡಿ ಒಂದು ಐದು ನಿಮಿಷ ಕುಳಿತು ಧ್ಯಾನವನ್ನು ಮಾಡಿ ಬರುವಂಥದ್ದನ್ನು ಮಾಡಿ ಮನಸ್ಸೊಳುವಂಥದ್ದು ನಿರಾತಂಕವಾಗಿ ಆಗುವಂಥ ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಗಳಿಸ್ತೀರಾ. ಶುಭವಾಗಲಿ. ಮುಂದಿನ ರಾಶಿ ಇರುವಂಥದ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವರ್ಷದ ಕೆಲವೊಂದು ಭಾಗ ಆಳುವಂಥದ್ದು ಒಳ್ಳೆಯ ಶುಭ ಸಮಾಚಾರ ಕೊಡುವಂಥದ್ದು. ಲಾಭಸ್ಥಾನದಲ್ಲಿ ಶನಿ, ಧನಸ್ಥಾನದಲ್ಲಿ ಗುರುಶುಕ್ರರು ಈ ಸಂಚಾರ ಇರುವಂಥ ಕಾರಣದಿಂದಾಗಿ ಶುಭ ಫಲ ಆಳುವಂಥದ್ದನ್ನು ಹೇಳ್ಬೋದು. ಮುಟ್ಟಿದ್ದೆಲ್ಲ ಏನು ಹೇಳ್ತೇವೆ ನಾವು, ಯಾವ ನಾವು ಒಂದು ಕೆಲಸ ಕಾರ್ಯಗಳಿಗೆ ಸಮಯವನ್ನು ಸಮಯವನ್ನು ವ್ಯರ್ಥ ಮಾಡಿದ್ದೆವು, ಅದಕ್ಕೆ ಬರುವಂಥ ಫಲ ಬರುವಂಥ ಸಂದರ್ಭ ಅಂತೇಳಿದ್ರೆ ಈ ವರ್ಷ ಅನ್ನುವಂಥ ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ನೋಡಿ. ಏಕಾಶದಲ್ಲಿ ಆ ಒಂದು ಶನಿಯ ಸಂಚಾರ, ದ್ವಿತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿಯಾದಂಥ ಶುಕ್ರನ ಜೊತೆಯಲ್ಲಿ ಏಕಾಶಾಧಿಪತಿಯಾದಂಥ ಗುರುವಿನ ಸಂಚಾರ ಅನ್ನುವಂಥದ್ದು ಮಿಥುನ ರಾಶಿಯಲ್ಲಿ ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತೇಳಿದ್ದಾರೆ. ಆ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸಂಪತ್ತು, ಧನಲಾಭ, ಭೂಮಿ ಸಂಬಂಧಪಟ್ಟಿರುವಂಥ ವಿಚಾರಗಳಲ್ಲಿ ಹೆಚ್ಚಿನದಾದಂಥ ಒಂದು ಲಾಭ ಇವೆಲ್ಲ ಬರುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗಿದೆ. ಅದೇ ರೀತಿಯಾಗಿ ಪಂಚಮದಲ್ಲಿ ಚಂದ್ರ ಕುಜ ಮಾಂದಿ, ಯಾವುದೇ ಬಂದರೂ ಸ್ವಲ್ಪ ರೀತಿಯಾಗಿ ಶೋಕ ಭೀತಿ ಬುದ್ಧಿನಾಶ ಹೇಳುವಂಥದ್ದುಂಟು. ಬಂದಿರುವಂಥದ್ದು ಬಂದಿರುವಂಥ ಒಂದು ವಿಚಾರಕ್ಕಾಗಿ ನೀವು ಹೊಗಳಿಕೆಯನ್ನು ಮಾಡುವಂಥದ್ದನ್ನು ಮಾಡಬೇಡಿ, ಅಹಂಕಾರ ಹೇಳುವಂಥದ್ದು ಬರುತ್ತೆ. ಬಂದಿದ್ದಕ್ಕೆ ತೃಪ್ತಿಯನ್ನು ಕೊಟ್ಟು ನಿಮ್ಮಷ್ಟತ್ತಿಗೆ ನೀವು ಕೊಟ್ಟಿರುವಂಥದ್ದು ಭಗವಂತ ಇರುವಂಥದ್ದೆಲ್ಲ ನಮಗೆ ಹೇಳುವಂಥದ್ದಾಗಿ ನಿಮ್ಮ ಆತ್ಮತೃಪ್ತಿಯನ್ನು ಪಡುವಂಥದ್ದನ್ನು ಮಾಡಿಕೊಂಡು ಬಿಡಿ. ಅದೇ ರೀತಿಯಾಗಿ ದಶಮಸ್ಥಾನದಲ್ಲಿ ರಾಹು ಹೇಳುವಂಥದ್ದುಂಟು, ಕಲಹಗಳಾಗುವಂಥದ್ದು, ನಿಮಗೆ ಆಗಿರುವಂಥ ಒಳ್ಳೆಯ ಲಾಭವನ್ನು ಎಣಿಸದೆ ಅಥವಾ ಅದನ್ನು ನೋಡಲಿಕ್ಕಾಗದೆ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥ ನಿಮ್ಮ ಜೊತೆಯಲ್ಲಿರುವಂಥ ವ್ಯಕ್ತಿಗಳಿಂದಾಗಿ ಕಲಹಗಳು ಜಗಳಗಳಾಗುವಂಥದ್ದಿತ್ತೆ. ಚತುರ್ಥದಲ್ಲಿ ಕೇತು ಮಾನಹಾನಿ ಹೇಳುವಂಥದ್ದು ಪ್ರಮುಖವಾಗಿ ಇಂಥ ಸಂದರ್ಭಗಳಲ್ಲಿ ಜಗನ್ಮಾತೃಕೆ ಆದಂಥ ದುರ್ಗೆಯ ಆರಾಧನೆಯನ್ನು ಮಾಡಿಕೊಂಡು ಬಿಡಿ, ಶುಭವಾಗತ್ತೆ ವೃಷಭ ರಾಶಿಗೆ ಅಂತ ಹೇಳ್ತಾ ಮೂರನೇ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು ಶುಕ್ರ, ವ್ಯಯಾಧಿಪತಿಯು ಅದೇ ರೀತಿಯಾಗಿ ಕರ್ಮಾಧಿಪತಿಯೂ ಆಗಿರುವಂಥವನು ಗುರು, ವ್ಯಯಾಧಿಪತಿ ಶುಕ್ರ, ರೋಗಪ್ರಾಪ್ತಿ ಇರುವಂಥದ್ದು ಹೇಳಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಚಂದ್ರ ಕುಜ ಮಾಂದಿ ಮೂರು ಗ್ರಹಗಳು ನೋಡಿ. ನಾಲ್ಕನೇ ಭಾವ ಅಂತ ಹೇಳಿದ್ರೆ ಚತುರ್ಥ ಸ್ಥಾನ ಕೇಂದ್ರ ಸ್ಥಾನ ಅಂತ ಹೇಳಿದರೆ ವಿದ್ಯಾಕ್ಷೇತ್ರಂ ವಾಹನಂಚ ಬಂಧೂನಾಂ ಸೌಖ್ಯಮೇವಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ನಾಲ್ಕನೇ ಮನೆ ಹೇಳುವಂಥ ಇವೆಲ್ಲ ಭಾಗಗಳಿಗೆ ಹಾನಿಯಾಗುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗಿದೆ. ಅದರ ಜೊತೆಯಲ್ಲಿ ಕರ್ಮಸ್ಥಾನದಲ್ಲಿ ಹತ್ತನೇ ಮನೆ ಉದ್ಯೋಗ ಸ್ಥಾನ ಕರ್ಮಸ್ಥಾನ ಅನ್ನುವಂಥದ್ದುಂಟು. ಅದರೊಳಗೆ ಶನಿ ಮಹಾತ್ಮನ ಸಂಚಾರ ಅನ್ನುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ದಾರಿದ್ರ್ಯತೆ ಇವೆಲ್ಲ ಬರುವಂಥದ್ದು ಮಿಥುನ ರಾಶಿಯವರಿಗಿದೆ. ವಿಷ್ಣುವಿನ ಆರಾಧನೆ, ಹರಿನಾಮ ಸ್ಮರಣೆಯನ್ನು ಮಾಡಿಕೊಂಡು ಬಿಡಿ. ಪಾಲನಾಕೃತನ ಅಂತ ಶ್ರೀಮನ್ನಾರಾಯಣ ನಮಗೆ ಬರತಕ್ಕಂಥ ತೊಂದರೆಗಳನ್ನು ನಿವಾರಣೆ ಮಾಡ್ತಾನೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ. ಕರ್ಕಾಟಕದವರಿಗೆ ಜನ್ಮದಲ್ಲಿ ರವಿ ಬುಧ, ವ್ಯಯಾಧಿಪತಿಯಾದಂಥ ಬುಧನು ಧನಾಧಿಪತಿಯಾದಂಥ ರವಿಯು ಜನ್ಮರಾಶಿಯಲ್ಲಿ ಸಂಚಾರ ಮಾಡುವಂಥ ಸಂದರ್ಭ. ಆಯಾಸ, ರವಿ ಯಾವ ಸ್ಥಾನದಲ್ಲಿದ್ದಾನೆ, ಯಾವ ಸ್ಥಳದಲ್ಲಿದ್ದಾನೆ, ಸ್ವಲ್ಪ ರೀತಿಯಾಗಿ ಉಷ್ಣತೆಗಳು, ಜ್ವರ ಭಯ, ಆಯಾಸ, ದೇಹಕ್ಕೆ ತೊಂದರೆ ಇದೆಲ್ಲ ಬರುವಂಥ ಸಾಧ್ಯತೆಗಳಿರುತ್ತೆ. ವಿತ್ತನಾಶ ಅಲ್ವಾ, ವ್ಯಯಭಾವದಲ್ಲಿ ಗುರುಶುಕ್ರ ಸಂಚಾರ, ವೈರಾಗ್ಯ, ಮನೋದುಃಖ, ಆರೋಗ್ಯ ಸಂಬಂಧಪಟ್ಟಿರುವಂಥ ವ್ಯಯದಲ್ಲಿ ಏಕಾದಶಾಧಿಪತಿಯಾಗಿರುವಂಥ ಶುಕ್ರ ಹೋಗಿ ವ್ಯಯದಲ್ಲಿ ಕೂತಿದ್ದಾನೆ ಅಂತಾದರೆ ಏನಾಗುತ್ತೆ ಅಂತ ಕೇಳಿದ್ರೆ, ಶುಕ್ರ ಅಂತ ಹೇಳಿದ್ರೆ ಏನಂತೇವೆ, ಪ್ರಮುಖವಾಗಿ ನಮಗೆ ಮೂತ್ರಕೋಶಕ್ಕೆ ಸಂಬಂಧಪಟ್ಟು ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಿರುವಂಥದ್ದು, ಅದೇ ರೀತಿಯಾಗಿ ಸಕ್ಕರೆ ಕಾಯಿಲೆ, ಶುಗರ್ ಸಂಬಂಧಪಟ್ಟಿರುವಂಥದ್ದು, ಶೃಂಗಾರ, ಇವೆಲ್ಲವೂ ಸಹಿತವಾಗಿ ಆ ಒಂದು ಶುಕ್ರನಿಂದ ಬರುವಂಥದ್ದು. ಆ ಭಾವಗಳಿಗೆ ನ್ಯೂನತೆಗಳು ಬರುವಂಥ ಸಾಧ್ಯತೆಗಳು ಮಿಥುನ ರಾಶಿ ಕರ್ಕಾಟಕ ರಾಶಿಯವರು ಇರುತ್ತೆ. ಸ್ವಲ್ಪ ರೀತಿಯಾಗಿ ಜಾಗೃತಿಯನ್ನು ಮಾಡುವಂಥದ್ದು ಮಾಡ್ಕೊಳ್ಳಿ. ದ್ವಿತೀಯದಲ್ಲಿ ಕೇತು ಕಲಹವನ್ನು ಬರುವಂಥದ್ದು, ತೃತೀಯದಲ್ಲಿ ಚಂದ್ರಕುಜ ಮಾಂದಿ ಇರುವಂಥ ಕಾರಣದಿಂದಾಗಿ ಪ್ರಯತ್ನವನ್ನು ಹೆಚ್ಚು ಮಾಡಿದರೆ ಕಾರ್ಯದಲ್ಲಿ ಸಿದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಉಂಟು. ಪರಿಹಾರಕ್ಕೆ ದುರ್ಗಾ ದುರ್ಗತಿನಾಶಿನಿ ಜಗನ್ಮಾತೃಕೆ ಆದಂತಹ ಜಗನ್ಮಾತೃಕೆ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡಿಕೊಂಡು ಬಿಡಿ. ಕರ್ಕಾಟಕ ರಾಶಿಯವರು ಬರುವಂಥ ತೊಂದರೆಗಳಿಂದ ನಿವಾರಣೆ ಆಗುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು, ತನುಭಾವ ಕಳತ್ರಸ್ಥಾನ, ಇದೆರಡಕ್ಕೂ ರಾಹು ಕೇತುವಿನ ಸಂಬಂಧ ಆಗುವಂಥದ್ದು. ಈ ಎರಡೂ ಭಾವಗಳಿಗೂ ಸ್ವಲ್ಪ ರೀತಿಯಾಗಿ ಭಯದ ವಾತಾವರಣ, ಕಳತ್ರ ಪೀಡೆ, ಸಂಸಾರಗಳಲ್ಲಿ ಕಿರಿಕಿರಿಗಳು ಬರುವಂಥದ್ದು, ಇದೆಲ್ಲ ರಾಜಭಯ. ರಾಜಭಯ ಅಂತಂದರೆ ಉದ್ಯೋಗ ಸ್ಥಾನದಲ್ಲಿ ಮೇಲಾಧಿಕಾರಿಗಳಿಂದಾಗಿ ಕಿರಿಕಿರಿಗಳು ಬರುವಂಥದ್ದು. ನಿಮಗೇನೋ ಒಂದು ಟಾರ್ಗೆಟ್ ಮಾಡ್ತಾರೆ, ಟಾರ್ಚರ್ ಕೊಡ್ತಾರೆ, ನಿಮ್ಮ ಮೇಲೆ ಒಂದು ಒತ್ತಡ, ಪ್ರೆಷರ್ ಕೊಡ್ತಕ್ಕಂಥದ್ದು, ಈ ರೀತಿಯಾದಂಥ ಸಾಧ್ಯತೆಗಳು ನಿಮ್ಮ ಮೇಲೆ ಇರುತ್ತೆ. ಸ್ವಲ್ಪ ಜಾಗ್ರತೆಗಳು ಬೇಕು. ಕಳತ್ರ ಪೀಡೆ, ಎಂಟರಲ್ಲಿ ಶನಿ, ಅಷ್ಟಮಸ್ತೆ ಯಥಾಕೇಟು ವಾತ ರೋಗಾದಿ ಪೀಡಿತ ಅಂತ ಹೇಳಿದರೆ ವಾತ ಸಂಬಂಧಪಟ್ಟಿರುವಂಥ ಶಾರೀರಿಕ ತೊಂದರೆಗಳಿಂದ ನೋವನ್ನು ಅನುಭವಿಸ್ತಕ್ಕಂಥದ್ದು ಸಿಂಹರಾಶಿಯವರಿಗಿದೆ ವಾತಪೀಡೆ. ದ್ವಾದಶದಲ್ಲಿ ರವಿಬುಧ ಪ್ರಮುಖವಾಗಿ ನೋಡಿ, ಪ್ರವಾಸ ಆಗತ್ತೆ, ಊರನ್ನು ಬಿಟ್ಟು ಹೊರಗಡೆ ಹೋಗಬೇಕು ಅನ್ಸುತ್ತೆ, ಅಪಜಯ ಆಗತ್ತೆ. ಹನ್ನೊಂದರಲ್ಲಿ ಗುರು ಶುಕ್ರರಿದ್ದಾರೆ, ಹಣಕ್ಕೇನೂ ಕೊರತೆ ಇಲ್ಲ, ಸಂಪತ್ತಿರುತ್ತೆ, ಒಳ್ಳೆಯದಕ್ಕೆ ಸದ್ವಿನಿಯೋಗ ಮಾಡಿ. ಪ್ರವಾಸ ಮಾಡ್ತೀರಾ, ಯಾವುದೋ ದೇವತಾ ದೇಗುಲಗಳ ದರ್ಶನವನ್ನು ಮಾಡುವಂಥದ್ದಕ್ಕೆ ಹೋಗಿ ಪುಣ್ಯ ಸಂಗ್ರಹವನ್ನು ಮಾಡಿ, ಹಣ ಖರ್ಚಾದರೂ ಪುಣ್ಯ ಸಂಗ್ರಹವಂಥದ್ದು ಮಾಡಿಕೊಂಡ್ರೆ ಬರುವಂಥ ಗ್ರಹಚಾರಗಳಿಂದಾಗಿ ನಾವು ಹೊರಬರಲಿಕ್ಕೆ ದೇವರ ಅನುಗ್ರಹ ಹೇಳುವಂಥದ್ದು ಸಿಂಹರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ತಾ ದೇಹ ಪುಷ್ಟಿ ಸ್ಥಾನ ಲಾಭ ಇವೆಲ್ಲ ಉಂಟು. ವಿಘ್ನ ನಿವಾರಕನಾದಂಥ ಮಹಾಗಣಪತಿಯ ಆರಾಧನೆಯನ್ನು ಸಿಂಹರಾಶಿಯವರು ಮಾಡುವಂಥದ್ರಿಂದಾಗಿ ಬರುವಂಥ ವಿಘ್ನತೆಗಳ ನಿವಾರಣೆಯಾಗಿ ಸಂತೋಷಕರವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜಚಂದ್ರ ಮಾಂದಿ ನೋಡಿ, ಮೂರೂ ಗ್ರಹಗಳಿಂದಾಗಿ ತೊಂದರೆಗಳು ಬರುವಂಥದ್ದಿದೆ. ರೋಗಿ ಕ್ಷತಾಂಗೋ ಗುಳಿಗೆ ತನುಸ್ತೆ ಮಾಂದಿಯಿಂದಾಗಿ ಅಲ್ವಾ. ಕುಜ ಇರುವಂಥದ್ರಿಂದಾಗಿ ಬೊಂಡು ಧೈರ್ಯವನ್ನು, ಅಹಂಕಾರವನ್ನು, ಏನು ಬಂದರೂ ನಾನು ನೋಡ್ತೇನೆ ಹೇಳ್ತಕ್ಕಂಥ ಆತ್ಮ ಏನು ಓವರ್ ಕಾನ್ಫಿಡೆನ್ಸ್ ಅಲ್ವಾ, ಹೆಚ್ಚಿನದಾದಂಥ ಆತ್ಮವಿಶ್ವಾಸನ ಕೊಡ್ತಾರೆ. ಆವಾಗ ಏನಾಗುತ್ತೆ, ಅಹಂಕಾರಗಳು ಬರುತ್ತೆ, ಅದರಿಂದಾಗಿ ತೊಂದರೆಯನ್ನು ಮಾಡುವಂಥದ್ದು. ಮನೋಕಾರಕನಾದಂಥವನು ಸಹಿತವಾಗಿ ಚಂಚಲತೆ, ಸುಖನಾಶ, ಮನೋಭಯ. ಸಪ್ತಮದಲ್ಲಿ ಶನಿಯ ದೃಷ್ಟಿ ಉಂಟು ನೋಡಿ ನಿಮಗೆ. ಪ್ರಮುಖವಾಗಿ ಶನಿ ಮಹಾತ್ಮ ನಿಮ್ಮನ್ನು ನೋಡ್ತಾ ಇದ್ದಾನೆ. ಆ ಸಂದರ್ಭಗಳಲ್ಲಿ ಏನಾಗುತ್ತೆ, ಮನಸ್ಸಿಗೆ ಚಂಚಲತೆಯನ್ನು ಚಂದ್ರನಿಗೆ ಕೊಟ್ಟು ಅಲ್ಲಿ ಕುಜನಿಗೆ ಧೈರ್ಯವನ್ನು ತುಂಬಿ ಮಾಂದಿಂದಾಗಿ ಕೆಟ್ಟದ್ದನ್ನಾಗುವಂಥ ಸಾಧ್ಯತೆಗಳಿರುತ್ತೆ. ಸಪ್ತಮ ಶನಿ ಸಂಸಾರದಲ್ಲಿ ಕಲಹ, ನೀವು ಮಾಡಿರ್ತಕ್ಕಂಥದ್ದಕ್ಕೆ ಸಂಸಾರದಿಂದಾಗಿ ಬೆಂಬಲ ಸಪೋರ್ಟ್ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ದಶಮದಲ್ಲಿ ಗುರು ಶುಕ್ರ ಆಳುವಂಥದ್ದಿದ್ದ ಕಾರಣದಿಂದಾಗಿ ಏನಾಗುತ್ತೆ, ಯಾವುದೋ ಒಂದು ವ್ಯವಹಾರಕ್ಕೆ ಕೈ ಹಾಕಿ ಧನನಾಶವನ್ನು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ನಿಮಗಿದೆ ಕನ್ಯಾ ರಾಶಿಯವರಿಗೆ. ವ್ಯಯದಲ್ಲಿ ಕೇತು ನೋಡಿ, ಸರ್ವನಾಶ ಅಂತೇಳಿದ್ದಾರೆ. ಎಲ್ಲ ಭಾವಗಳಲ್ಲೂ ಮಾನಸಿಕ, ಶಾರೀರಿಕ, ಆರ್ಥಿಕ, ಕೌಟುಂಬಿಕ, ಸಾಮಾಜಿಕ ಸರ್ವತೋಮುಖವಾದಂಥ ನಾಶವನ್ನು ಪಡುವಂಥ ಸಾಧ್ಯತೆಗಳಿರುತ್ತೆ. ಆಗ ನಾವು ಮಾಡುವಂಥದ್ದು ಲಕ್ಷ್ಮೀ ನರಸಿಂಹನ ಆರಾಧನೆ. ನರಸಿಂಹಸ್ವಾಮಿಯ ಆರಾಧನೆಯನ್ನು ಮಾಡಿಕೊಂಡು ಬಿಟ್ಟರೆ ಬರುವಂಥ ಎಲ್ಲವನ್ನೂ ಸಹಿತವಾಗಿ ನಮ್ಮನ್ನು ಕಾಪಾಡುವಂಥ ಒಂದು ಶಕ್ತಿ ಅವನ ಶ್ರೀಮನ್ನಾರಾಯಣನ ಸ್ವರೂಪವಾದಂಥ ನರಸಿಂಹ ಅವತಾರಕ್ಕುಂಟು. ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ. ತುಲಾರಾಶಿಯವರಿಗೆ ಹನ್ನೆರಡರಲ್ಲಿ ವ್ಯಯಭಾವದಲ್ಲಿ ಕುಜಚಂದ್ರ ಮಾಂದಿ, ಎಲ್ಲದೂ ಸ್ವಲ್ಪ ತೊಂದರೆಯನ್ನು ಕೊಡುವಂಥ ಸ್ಥಳ. ವ್ಯಯ ಅಂತಂದರೆ ಆಯ ಅಂತಂದರೆ ಬರುವಂಥದ್ದು, ವ್ಯಯ ಅಂತಂದರೆ ಹೋಗುವಂಥದ್ದು ನೋಡಿ, ಹೌದಾ? ಅದರೊಳಗೆ ಕುಜ ಧೈರ್ಯವನ್ನು ಕಳೀತಾನೆ, ಚಂದ್ರ ಅಂತಂದರೆ ಮನಸ್ಸು, ಮನಸ್ಸನ್ನು ಹಾಳು ಮಾಡ್ತಾನೆ. ಮಾಂದಿ ಮಾಂದಿ ಸರ್ವನಾಶವನ್ನು ಮಾಡುವಂಥ ಸಾಧ್ಯತೆ ಉಂಟು. ಧನವ್ಯಯ, ಸ್ವಪ್ನ ಭೀತಿ. ಅದೇ ರೀತಿಯಾಗಿ ಪಂಚಮ ಭಾವದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ರಾಹು ಸ್ಥಿತವಾಗಿದ್ದಾನೆ, ಬುದ್ಧಿನಾಶ, ಮನಸ್ಸಿಗೆ ಗ್ರಹಣವನ್ನು, ಬುದ್ಧಿಗೆ ಗ್ರಹಣವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಆರರಲ್ಲಿ ಶನಿ ಮಹಾತ್ಮ ಇದ್ದ ಕಾರಣಕ್ಕಾಗಿ ಮೀನರಾಶಿಯಲ್ಲಿ ಶತ್ರುನಾಶ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆರನೇ ಮನೆಯಲ್ಲಿ, ಮೂರರಲ್ಲಿ, ಹನ್ನೊಂದರಲ್ಲಿ ಶನಿ ಮಹಾತ್ಮ ಒಳ್ಳೆಯದನ್ನು ಮಾಡ್ತಾನೆ ಹೇಳ್ತಕ್ಕಂಥದ್ದು ಜ್ಯೋತಿಷ್ಯರ ಒಂದು ಅನುಭವ. ಅದಕ್ಕೋಸ್ಕರವಾಗಿ ಅದೊಂದು ಗ್ರಹಗಳಿಂದಾಗಿ ನಿಮಗೆ ಒಳ್ಳೆಯದಾಗಿರುವಂಥದ್ದು. ಜೊತೆಯಲ್ಲಿ ನಿಮಗಿರುವಂಥದ್ದು ಏನಂತ ಕೇಳಿದರೆ, ಭಾಗ್ಯಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಒಂಬತ್ತನೇ ಮನೆಯಲ್ಲಿ ಗುರು ಶುಕ್ರ ಇರುವಂಥ ಕಾರಣ, ಅದೇ ಗುರುವಿನ ದೃಷ್ಟಿ ಹೇಳ್ತಕ್ಕಂಥದ್ದು ಪಂಚಮ ದೃಷ್ಟಿ ನಿಮ್ಮ ತುಲಾರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಂಥ ಕಾರಣದಿಂದಾಗಿ ಬರುವಂಥ ಯಾವುದೇ ದೊಡ್ಡ ರೀತಿ ಸಮಸ್ಯೆ ಇದ್ದರೂ ಸಣ್ಣ ರೀತಿಯಾಗಿರುವಂಥ ತೊಂದರೆಗಳಿಂದ ಪಾರಾಗಲಿಕ್ಕೆ ಸಾಧ್ಯತೆ ಉಂಟು. ಪೂರ್ವ ಪುಣ್ಯ ಪ್ರಾಪ್ತಿ, ಸುತಲಾಭ ಇವೆಲ್ಲ ನಾವು ಮುಂಚೆ ಯಾರಿಗೋ ಮಾಡಿದಂಥ ಒಂದು ಪುಣ್ಯ ಕಾರ್ಯಗಳು, ಆ ಪುಣ್ಯ ಶೇಷ ಇವತ್ತಿನ ದಿವಸ ನಮ್ಮ ಕಷ್ಟವನ್ನು ನಿವಾರಣೆ ಮಾಡಿ ನಮ್ಮನ್ನು ರಕ್ಷಣೆ ಮಾಡುತ್ತೆ ಹೇಳುವಂಥದ್ದನ್ನು ಹೇಳ್ಬೋದು. ತುಲಾರಾಶಿಯವರಿಗೆ ಲಕ್ಷ್ಮೀ ಆರಾಧನೆಯನ್ನು ಮಾಡಿಕೊಂಡು ಬಿಡಿ, ಬರುವಂಥ ಎಲ್ಲ ಕಷ್ಟಗಳಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕದವರಿಗೆ ಪಂಚಮ ಶನಿ. ಪಂಚಮಸ್ತೆ ಶನಿಶ್ಚೈವ ಅಂದ್ರಣಾಂ ಪಸ್ಟ್ ಕಷ್ಟಪ್ರದಾಯಕ. ಪಂಚಮ ಶನಿ ಹಂಚಿನ ನೀರಾರು ಕುಡಿಸಿಯ ಅನ್ನುವಂಥ ಕನ್ನಡ ಗಾದೆ ಉಂಟು. ಯಾವ ರೀತಿಯಾಗಿರುವಂಥ ಕಷ್ಟವನ್ನು ಕೊಡ್ತಾನೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಶನಿ ಮಹಾತ್ಮ, ಶನಿ ಕಥೆಯನ್ನು ನಾವು ವೀಕ್ಷಣೆ ಮಾಡಿದಾಗ ಅಥವಾ ಶನಿ ಮಹಾತ್ಮ ಹೇಳ್ತಕ್ಕಂಥ ನಾವು ಯಕ್ಷಗಾನವನ್ನು, ನಾಟಕವನ್ನು ನಾವು ವೀಕ್ಷಣೆ ಮಾಡಿದಾಗ ಗೊತ್ತಾಗತ್ತೆ ಶನಿ ಹೇಳ್ತಕ್ಕಂಥವನು ಯಾವ ರೀತಿಯಾದಂಥದ್ದು. ಬಾಕಿ ಎಲ್ಲ ಗ್ರಹಗಳಿಗೂ ಸಹಿತವಾಗಿ ಕೇವಲ ಪ್ರಕೃತಿಯ ಮೇಲೆ, ಮನುಷ್ಯನ ಮೇಲೆ, ಚರಾಚರ ವಸ್ತುಗಳ ಮೇಲೆ ಪರಿಣಾಮವನ್ನು ಬೀರುವುದೇ ವಿನಃ ಶನಿ ಮಹಾತ್ಮನಿಗಿರುವಂಥದ್ದೇನು? ದೇವಾನು ದೇವತೆಗಳು, ರಾಕ್ಷಸರು, ಯಕ್ಷರು, ಕಿನ್ನರರು, ಕಿಂಪುರುಷರು, ಗಂಧರ್ವರು, ದೇವತೆಗಳು, ದೇವಾನುದೇವತೆಗಳು, ತ್ರಿಮೂರ್ತಿಗಳು ಎಲ್ಲರ ಜನ್ಮರಾಶಿಗೂ ಹೋಗಿಯೇ ಆ ಆ ಸಂದರ್ಭಗಳಲ್ಲಿ ಅವರಿಗೆ ತೊಂದರೆಯನ್ನು, ಕಷ್ಟವನ್ನು ಕೊಟ್ಟಿರುವಂಥ ಎಲ್ಲ ಉದಾಹರಣೆಗಳು ನಮಗಿದೆ. ಅಷ್ಟು ಶಕ್ತಿ ಶನೈಶ್ಚರನಿಗಿದೆ ಹೇಳುವಂಥದ್ದು. ಈಶ್ವರನಿಗೆ ಪ್ರಿಯವಾದಂಥದ್ದು ಶನೈಶ್ಚ ಶನೀಶ್ವರ. ಅದೇ ನಿಧಾನವಾಗಿ ಚಲಿಸುವಂಥ ಗ್ರಹ ಶನೀಶ್ಚರ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಪಂಚಮಷ್ಟೇ ಶನಿಶ್ಚರ ನಣಾಂ ಕಷ್ಟ ಪ್ರದಾಯಕಗಳಂಥ ವೃಶ್ಚಿಕ ರಾಶಿಯವರಿಗೆ. ಚತುರ್ಥದಲ್ಲಿ ರಾಹು ಇದ್ದಾನೆ ನೋಡಿ. ಕೇಂದ್ರ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ರಾಹುವಿನ ಸಂಚಾರ ಅನ್ನುವಂಥದ್ದುಂಟು. ಮಾನಹಾನಿ. ಅದೇ ರೀತಿಯಾಗಿ ಏಕಾಶದಲ್ಲಿ ಚಂದ್ರ ಕುಜ ಮಾಂದಿದ್ದಾರೆ. ಅಲ್ಪ ಸಂತೋಷ ಒಳ್ಳೆಯದನ್ನು ಮಾಡ್ಯಾರು. ಆದರೆ ಬಾಕಿ ಎಲ್ಲ ಗ್ರಹಗಳು ಬಲಯುತವಾದಂಥ ಗ್ರಹಗಳ ಪರಿಣಾಮ ಅಂತ ನಿಮಗಿದ್ದ ಕಾರಣದಿಂದಾಗಿ ಜೊತೆಯಲ್ಲಿ ಗುರುವಿನ ಅನುಗ್ರಹ ಹೇಳುವಂಥದ್ದಿಲ್ಲ. ರಂಧ್ರಭಾವದಲ್ಲಿ, ಆಯುಷ್ಯ ಸ್ಥಾನದಲ್ಲಿ, ಆ ಒಂದು ರೋಗಸ್ಥಾನದಲ್ಲಿ, ಅಷ್ಟಮದಲ್ಲಿ ಮಿಥುನ ರಾಶಿಯಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದಿದೆ. ರೋಗ ಭೀತಿ. ಭಾಗ್ಯದಲ್ಲಿ ರವಿ ಬುಧ ಇದ್ದಂಥ ಕಾರಣಕ್ಕಾಗಿ ವ್ಯಸನ, ವಿಘ್ನ ಇವೆಲ್ಲ ಬರುವಂಥ ವೃಶ್ಚಿಕ ರಾಶಿಯವರಿಗೆ ತೊಂದರೆಯನ್ನು ಕೊಡುವಂಥ ಸಾಧ್ಯತೆ ಉಂಟು. ಅದಕ್ಕೆ ಈಶ್ವರನನ್ನೇ ಮೊರೆ ಹೋಗುವಂಥದ್ದು, ರುದ್ರಾಭಿಷೇಕ ಮಾಡುವಂಥದ್ದು, ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ದೇವತೆಗಳ ದೇವರ ಸ್ಥಾನಗಳಲ್ಲಿ ದೀಪವನ್ನು ಹಚ್ಚುವಂಥದ್ದು, ಈ ಒಂದು ಕಾರ್ಯವನ್ನು ವೃಶ್ಚಿಕ ರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಗುರುವಿನ ರಾಶಿಯಾದಂಥ ಧನುರಾಶಿ.
ನೋಡಿ, ರಾಶ್ಯಾಧಿಪತಿ ಹೋಗಿ ಬುಧನ ಮನೆಯಲ್ಲಿ ಮಿಥುನದಲ್ಲಿ ಸಮಸಪ್ತಕನಾಗಿ ಕುಳಿತಿರುವಂಥದ್ದು ಶುಕ್ರನ ಜೊತೆಯಲ್ಲಿ. ಶುಕ್ರನ ದೃಷ್ಟಿ, ಗುರುವಿನ ದೃಷ್ಟಿ ಧನುರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದೆ. ಕಳತ್ರ ಸುಖ ಹೇಳುವಂಥದ್ದುಂಟು. ಮೂರಲ್ಲಿ ರಾಹು ಇದೆ ಕುಂಭದಲ್ಲಿ, ಧನುರಾಶಿಯವರಿಗೆ ಸೌಭಾಗ್ಯ ಹೇಳುವಂಥದ್ದು ತೊಂದರೆ ಇಲ್ಲ. ಚತುರ್ಥದಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯ ಕೇಂದ್ರ ಸ್ಥಾನದಲ್ಲಿ ದ್ವಿತೀಯಾಧಿಪತಿ ತೃತೀಯಾಧಿಪತಿ ಆಗಿರುವಂಥ ಶನಿ ಚತುರ್ಥದಲ್ಲಿ ಹೋಗಿ ಕುಳಿತಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಏನಾಗುತ್ತೆ, ಸುಖ ಹಾನಿ. ಕರ್ಮಭಾವದಲ್ಲಿ ಚಂದ್ರಕುಜ ಮಾಂದಿ. ಇಷ್ಟಸಿದ್ಧಿ ಇದ್ದರೂ ಮಾತಿನಲ್ಲಿ ಜಾಗ್ರತೆ. ಮಾತಿನಿಂದ ಬಂತು ರೋಗ, ಊಟದಿಂದ ಮಾತಿನಿಂದ ಬಂತು ಜಗಳ, ಊಟದಿಂದ ಬಂತು ರೋಗ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಮಾತಿನಲ್ಲಿ ಜಾಗ್ರತೆಗಳು ಬೇಕು. ನಿಮಗೆ ಪರಿಹಾರ ಹೇಳುವಂಥದ್ದು ತ್ರಿಮೂರ್ತಿ ರೂಪರಾದಂಥ ದತ್ತಾತ್ರೇಯರ ಆರಾಧನೆ. ಅವರನ್ನು ಗುರುವಿನ ಒಂದು ಅನುಗ್ರಹತೆ ಹೇಳುವಂಥದ್ದು ಸಿಕ್ಕಿದರೆ ಬರುವಂಥ ಎಲ್ಲ ಕಷ್ಟಗಳು ಕಾರ್ಪಣ್ಯಗಳು ನಿವಾರಣೆಯಾಗಿ ನಮಗೆ ರಕ್ಷಣೆ ಹೇಳುವಂಥದ್ದು ಸಿಗುತ್ತೆ. ಧನುರಾಶಿಯವರಿಗೆ ದತ್ತಾತ್ರೇಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ. ಮಕರ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ವಿತ್ತ ಅಂತಂದರೆ ಹಣ, ನೇತ್ರ ಅಂತಂದರೆ ಕಣ್ಣು, ವಾಕ್ ಅಂತಂದರೆ ಮಾತು, ಕುಟುಂಬ, ಸತ್ವ, ಸೌಭಾಗ್ಯ. ಆ ಸ್ಥಾನಗಳಲ್ಲಿ ರಾಹು ಇರುವಂಥ ಕಾರಣದಿಂದಾಗಿ ಮಾತಿನಿಂದ ಜಗಳಗಳು ಬರುವಂಥದ್ದು, ವಿಷಯುಕ್ತ ಮಾತು, ನಂಜಿನ ಮಾತು, ಹೊಟ್ಟೆ ಕಿಚ್ಚಿನ ಮಾತುಗಳು ಬರುವಂಥದ್ದಿರುತ್ತೆ. ಮೂರರಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಹಣಕ್ಕೆ ಕೊರತೆ ಇಲ್ಲ, ಧನ ಲಾಭ ಹೇಳುವಂಥದ್ದುಂಟು. ಷಷ್ಟಮದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಏನಾಗುತ್ತೆ, ಶತ್ರು ಪೀಡೆ ಜೊತೆಯಲ್ಲಿ ವಿಪತ್ತುಗಳು, ಮಾತಿನಿಂದ ಜಗಳವಾದ ಕೂಡಲೇ ಶತ್ರುಗಳು ಉದ್ಭವ ಆಗುವಂಥದ್ದಾಗತ್ತೆ. ಅವರಿಂದಾಗಿ ಮತ್ತೆ ಶತ್ರು ಪೀಡೆ ಜೊತೆಯಲ್ಲಿ ಕೆಟ್ಟದ್ದಾಗುವಂಥದ್ದು. ಸಮಯವನ್ನು ಸಾಧಿಸಿ ನಮಗೆ ಕೆಟ್ಟದ್ದನ್ನು ಬಯತಕ್ಕಂಥ ಶತ್ರುಗಳು ಹುಟ್ಟುವಂಥದ್ದು, ವಿಪತ್ತು ಹೇಳುವಂಥದ್ದು. ಒಂಬತ್ತರಲ್ಲಿ ಚಂದ್ರ ಮತ್ತು ಕುಜಮಾಂದಿ, ರೋಗ ವ್ಯಸನ ಸಂತಾಪ ಅಲ್ವಾ, ಇವೆಲ್ಲ ಬರುವಂಥದ್ದು. ಭಾಗ್ಯದಲ್ಲಿ ಭಾಗ್ಯ ಪೂರ್ವಪುಣ್ಯ ಸ್ಥಾನದಲ್ಲೂ ಅವರಿದ್ದಂಥ ಮೂರು ಗ್ರಹ ಇದ್ದಂಥ ಕಾರಣದಿಂದಾಗಿಯೇ ಇವೆಲ್ಲ ಆಗಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೆ ಪರು ಪರಿಹಾರ ಏನು? ಆ ಒಂದು ಮಹಾಸತಿ ಪಾರ್ವತಿ, ಶಿವನ ಮಡದಿ ಆಗಿರ್ತಕ್ಕಂಥ ಅರ್ಧ ಆಗಿರ್ತಕ್ಕಂಥ ಮಹಾಕಾಳಿಯ ಸ್ವರೂಪ ಅಂಶವಾಗಿರುವಂಥ ಪಾರ್ವತಿ ದೇವಿಯನ್ನು ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ ಮಕರ ರಾಶಿಯವರು ಶುಭವಾಗತ್ತೆ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮ ರಾಹು. ರಾಹು ಎಳೆದುಕೊಳ್ಳಲಿ ಹಾಗೆ ವಿಷ ಅಲ್ವಾ, ಸರ್ಪನ ಅಂಶ ಅಲ್ವಾ. ಯೋ ವಿಷ್ಣುನೈವಾಮೃತಂ ಪೀಯಮಾನಂ ಶಿರಶ್ಚಿತ್ವಾ ಗೃಹಭಾವೇನ ಯುಕ್ತ ಯಶ್ಚಂದ್ರ ಸೂರ್ಯೋ ಗ್ರಸತೆ ಪರ್ವಕಾಲೆ ರಾಹುಂ ಸದಾ ಶರಣಂ ಹಂ ಪ್ರಪದ್ಯೆ ಹೇಳುವಂಥದ್ದುಂಟು. ಸಮುದ್ರ ಮಥನದಲ್ಲಿ ಬಂದಿರುವಂಥ ಅಮೃತವನ್ನು ಸವಿಯುವ ಉದ್ದೇಶದಿಂದಾಗಿ ಅಸುರರಾಗಿರ್ತಕ್ಕಂಥ ಇವರು ಸುರರ ವೇಷವನ್ನು ಧರಿಸಿ ಸರತಿಯಲ್ಲಿರುವಂತಹ ಸಂದರ್ಭದಲ್ಲಿ ಸೂರ್ಯಚಂದ್ರರ ಆಜ್ಞೆಯಂತೆ ವಿಷ್ಣುವು ಸುದರ್ಶನ ಚಕ್ರದಿಂದ ಕತ್ತರಿಸಿದ ಪರಿಣಾಮವಾಗಿ ಬಾಲ ಆಳುವಂಥದ್ದು ಕೇತುವಾಗಿ, ತಲೆಯ ಭಾಗ ರಾಹುವಾಗಿ ಇವತ್ತು ನವಗ್ರಹಗಳಲ್ಲಿ ಸೂರ್ಯಚಂದ್ರರನ್ನೇ ಗ್ರಹಣಕ್ಕೆ ಒಳಪಡಿಸ್ತಕ್ಕಂಥ ಶಕ್ತಿಯನ್ನು ಪಡೆದಿದ್ದಾರೆ. ಛಾಯಾಗ್ರಹಗಳು ಹೇಳುವಂಥದ್ದುಂಟು ಅಲ್ವಾ. ಪ್ರಮುಖವಾಗಿರುವಂಥದ್ದು ಏನು ಅಂತ ಕೇಳಿದ್ರೆ ಆ ಒಂದು ಕುಂಭರಾಶಿಯಲ್ಲಿರುವಂಥವರಿಗೆ ಜನ್ಮರಾಹುವಿನಿಂದಾಗಿ, ಸಪ್ತಮ ಕೇತುವಿನಿಂದಾಗಿ ಏನಾಗುತ್ತೆ? ನಿದ್ರಾಹೀನತೆ, ಆಲಸ್ಯ, ಉದಾಸೀನತೆ. ಆಲಸ್ಯಂ ಹಿ ಮನುಷ್ಯಾಣ ಶರೀರಸ್ಥೋ ಮಹಾನ್ ರಿಪು ಅಂತ ಹೇಳಿದ್ರೆ ಕೆಟ್ಟ ಶತ್ರು ಹೊರಗಿನವರು ಬೇಡಂತೆ, ಒಳಗಡೆನೇ ಇದ್ದಾರೆ. ಆಲಸ್ಯ ಹೇಳುವಂಥ ಉದಾಸೀನತೆ ಅದನ್ನು ಜಾಸ್ತಿ ಮಾಡ್ತಾರೆ. ನಿದ್ರಾಹೀನತೆಯನ್ನು ಕೊಡ್ತಾರೆ, ದುಸ್ವಪ್ನವನ್ನು ಕೊಡ್ತಾರೆ, ವಿಷಭಯವನ್ನು ಕೊಡ್ತಾರೆ, ನಾವು ತಿಂದಿರುವಂಥ ಆಹಾರಗಳೇ ವಿಷಯುಕ್ತವಾಗುವಂಥದ್ದು ಮಾಡ್ತಾರೆ. ಇವೆಲ್ಲ ಮಾಡುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗುಂಟು. ಅದರಿಂದಾಗಿ ಹಣ ವ್ಯಯ ಮಾಡಲಿಕ್ಕೆ ಶನಿ ಮಹಾತ್ಮ ರಾಶ್ಯಾಧಿಪತಿಯು ವ್ಯಯಾಧಿಪತಿಯೂ ಆಗಿರುವಂಥವನು ಕುಂಭಕ್ಕೆ ಶನಿಯು ದ್ವಿತೀಯ ಸ್ಥಾನದಲ್ಲಿ ಹಣದ ಸ್ಥಾನದಲ್ಲಿ ಕುಳಿತಿರುವಂಥ ಮೀನರಾಶಿಯಲ್ಲಿರುವಂಥ ಕಾರಣದಿಂದಾಗಿ ಧನವ್ಯಯವಾಗುವಂಥದ್ದಿರದೆ. ವಿಷಾಹಾರದ ಜೊತೆಯಲ್ಲಿ ಧನನಾಶ. ಎಂಟರಲ್ಲಿ ಚಂದ್ರ ಮತ್ತು ಕುಜ ನೋಡಿ ಮಾಂದಿ, ಅನಿಷ್ಟ, ರೋಗಪ್ರಾಪ್ತಿ, ಕಲಹ ಇವೆಲ್ಲ ಕುಂಭರಾಶಿಯವರಿಗೂ ಉಂಟು. ಆದರೆ ಪಂಚಮ ಸ್ಥಾನದಲ್ಲಿ ನಾವು ಯಾವುದೇ ಗ್ರಹಗಳಿದ್ದರೂ ಆ ಒಂದು ಗುರುವಿನಿಂದ ಅನುಗ್ರಹತೆಯನ್ನು ಪಡೆಯಲಿಕ್ಕೆ ಸಾಧ್ಯತೆ ಉಂಟು. ಪಂಚಮ ಸ್ಥಾನದಲ್ಲಿ ಮಿಥುನ ಸ್ಥಾನದಲ್ಲಿ ಗುರು ಶುಕ್ರರ ಸಂಚಾರ ಜೊತೆಯಲ್ಲಿ ಗುರುವಿನ ನವಮ ದೃಷ್ಟಿ ನಿಮ್ಮ ರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಂಥ ಕಾರಣದಿಂದಾಗಿ ಗುರುವಿನ ಅನುಗ್ರಹತೆ ಹೇಳುವಂಥದ್ದುಂಟು. ಪ್ರಮುಖವಾಗಿ ಪುತ್ರ ಪ್ರೀತಿ. ಆದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ. ನಾಗನ ಆರಾಧನೆ ಬೇಕು ಅಂತಂದರೆ ಸರ್ಪನ ಅನುಗ್ರಹತೆ, ನಾಗನ ಅನುಗ್ರಹತೆ ಬೇಕು ಅಂತಾದರೆ ಸುಬ್ರಹ್ಮಣ್ಯನ ಆರಾಧನೆ ಹೇಳುವಂಥದ್ದು ಸುಲಭ ಪರಿಹಾರ. ಕುಂಭರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಶುಭವಾಗಲಿ. ವೀಕ್ಷಕರ, ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಮೀನರಾಶಿಯವರಿಗೆ ಜನ್ಮ ಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಹೊಟ್ಟೆಯ ಭಾಗಗಳಲ್ಲಿ ಶನಿಯ ಪ್ರಭಾವ ಆಳುವಂಥದ್ದು ಮೀನರಾಶಿಯವರಿಗೆ ಅಲ್ವಾ. ಏಳುವರೆ ಶನಿ ಹೇಳುವಂಥದ್ದು ಜನ್ಮದಲ್ಲಿ ನಡೀತಾ ಇದೆ. ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು, ಕೋಪ, ಉದ್ವೇಗತೆ, ಚಂಚಲತೆ, ಯಾವ ಮಾತನ್ನು ಆಲೋಚಿಸಲಿಕ್ಕೆ ನಮಗೆ ಅವಕಾಶ ಇಲ್ಲ, ದುಗುಡತನ ಹೇಳ್ತೆ, ಗಡಿಬಿಡಿ, ಇದೆಲ್ಲ ಅಂಥ ಸಾಧ್ಯತೆಗಳುಂಟು. ಉಷ್ಣ ಪೀಡೆ, ಕೋಪ. ಸಪ್ತಮದಲ್ಲಿ ಚಂದ್ರ ಕುಜ ಮಾಂದಿ ನೋಡಿ, ಮೂರ ಮೂರು ರೀತಿಯ ಗ್ರಹಗಳಿದ್ದಾರೆ ಅಲ್ಲಿ. ಮನೋಕಾರಕ, ಧೈರ್ಯಕಾರಕ, ಮಾಂದಿ. ಭಾರ್ಯಾಕಲಹ, ಮನೆಯಲ್ಲಿ ತೊಂದರೆಗಳನ್ನು, ರಾಜಭಯವನ್ನು ಕೊಡುವಂಥದ್ದು. ಚತುರ್ಥದಲ್ಲಿ ಗುರುಶುಕ್ರರು, ಅದರಿಂದಾಗಿ ಮನೆಯ ವಾತಾವರಣ ಕಲುಷಿತಗೊಂಡು ಬಂಧು ಕ್ಲೇಶ, ಸಹೋದರರಲ್ಲಿ ವೈರತ್ವಗಳು, ದಾಯಾದಿಗಳಿಂದಾಗಿ ತೊಂದರೆಗಳು, ಇವೆಲ್ಲ ಬರುವಂಥದ್ದು ಪ್ರಮುಖವಾಗಿ ಬಂಥದ್ದು. ಮತ್ತು ಹನ್ನೆರಡರಲ್ಲಿ ರಾಹು ಇದ್ದಾನೆ, ಜಾಗ್ರತೆ. ಮೋಸ ಮಾಡೋರು ಸದಾ ಕಾಯ್ತಾ ಇರ್ತಾರೆ ನಿಮಗೆ ಮೀನರಾಶಿಯವರಿಗೆ. ಯಾಕೆ ಅಂತ ಕೇಳಿದ್ರೆ ವ್ಯಯಾಧಿಪತಿಯೇ ಶನಿ ಜನ್ಮ ರಾಶಿಯಲ್ಲಿದ್ದು ಯಾವ್ಯಾವುದೋ ಆಮಿಷಕ್ಕೆ, ಯಾವ್ಯಾವುದೋ ರೀತಿಯಾದಂಥ ವಂಚನೆಯ ಜಾಲಕ್ಕೆ ನಿಮ್ಮನ್ನು ಸಿಲುಕಿ ಇರುವಂಥ ಹಣವನ್ನೆಲ್ಲ ಲೂಟುವಂಥ ಸಾಧ್ಯತೆಗಳು ಮೀನರಾಶಿಯವರಿಗುಂಟು. ಸ್ವಲ್ಪ ರೀತಿಯಾಗಿ ಈಶ್ವರನ ಆರಾಧನೆ, ಮೃತ್ಯುಂಜಯನ ಆರಾಧನೆಯನ್ನು ಪ್ರತಿ ತಿಂಗಳು ಮಾಡುವಂಥ ಒಂದು ಕ್ರಮವನ್ನು ಬೆಳೆಸಿಕೊಂಡು ಬನ್ನಿ, ಯಾವುದೇ ರೀತಿಯಂಥ ತೊಂದರೆ ಇಲ್ಲ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ನಿತ್ಯ ಭವಿಷ್ಯದ ಎಲ್ಲ ರೀತಿಯಾದಂಥ ಯಾವ್ಯಾವ ರಾಶಿಯ ರಾಶಿಯವರಿಗೆ ಯಾವ್ಯಾವ ರೀತಿ ಶುಭ ಫಲ ಇದೆ ಹೇಳುವಂಥದ್ದನ್ನು ಅವಲೋಕನೆಯನ್ನು ಮಾಡಿ ಆಯಿತು. ಯಾವ್ಯಾರಿಗೆ ಶುಭ, ಯಾರ್ಯಾರಿಗೆ ಅಶುಭ, ಅಶುಭ ಇದ್ದವರಿಗೆ ಯಾವ ದೇವತಾ ಅನುಗ್ರಹತೆಯಿಂದ ಅನುಗ್ರಹತೆ ಎಲ್ಲವನ್ನು ವಿಮರ್ಶೆಯನ್ನು ಮಾಡುವಂಥ ಸಂದರ್ಭ ಆಗಿದೆ. ಎಲ್ಲರಿಗೂ ಸಿತವಾಗಿ ಇವತ್ತಿನ ದಿವಸ ಶುಭವಾಗಲಿ. ನಾಳೆ ದಿವಸ ಇದೇ ಸಂದರ್ಭ ಭೇಟಿಯಾಗೋಣ ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸುವಂಥ ಸಂದರ್ಭ. ಸಮಸ್ತ ಲೋಕಾ ಸುಖಿನೋ ಭವಂತು. ಶುಭಂ ಭೂಯಾತ್.